ಪರ್ಮಿಷನ್ ಬೇಕಾಯ್ತು. ಇವತ್ತು 74 ವರ್ಷಗಳ ನಂತರ ನಾವು ಕ್ಲಾಕ್ ಟವರ್ ಅಲ್ಲಿ ಏನು ಭಾರತ ಧ್ವಜವನ್ನು ಹಾಕಿದಿರಿ, ಅದು ಯಾವುದೇ ಕಾರಣಕ್ಕೂ ಯಾರು ಮುಟ್ಟಕ್ಕಾಗಂದವ್ರೆ. ಸೆನೆಟ್ ಮೆಂಬರು ಅವರೆಲ್ಲರೂ ಮಲ್ಲೇಶ್ ಬಾಬುನ್ ಗೆಲ್ಸ್ಬೇಕಂತ ಬಂದವ್ರೆ. ಈ ಕಾಂಗ್ರೆಸ್ ಪಾರ್ಟಿ ತುಗ್ಲಕ್ ದರ್ಬಾರ್ ಮಾಡ್ತಾ ಇದೆ. ಯಾರು ದೇಶ ಪ್ರೇಮಿಗಳು, ರಾಮನ ಭಕ್ತರು, ಅವ್ರ ಮೇಲೆ ಕೇಸ್ ಹಾಕಂತ ಕೆಲಸ ಮಾಡ್ತಾ ಇದೆ. ಅದಕ್ಕೋಸ್ಕರ ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ ಈ ಕಾಂಗ್ರೆಸ್ ಪಾರ್ಟಿ.
ಡಿಜೆ ಮುಂದೆ ಮುಂದೆ ಡಿಜೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ನೆಹರು ಎರಡೆರಡು ಬಾರಿ ಹೋಗಿ ಚುನಾವಣಾ ಪ್ರಚಾರ ಮಾಡಿ ಅಂಬೇಡ್ಕರ್ನ ಸೋಲ್ಸಿರ್ತಕ್ಕಂಥ ಅಪಕೀರ್ತಿ ಈ ಕಾಂಗ್ರೆಸ್ ಪಾರ್ಟಿಗಿದೆ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಥಳೀಯರು ಎಷ್ಟೋ ಜನ ಇದ್ರು ಕಾಂಗ್ರೆಸ್ ಅಲ್ಲಿ, ಟಿಕೆಟ್ ಕೇಳ್ತಾ ಇದ್ರು. ಅವರಿಬ್ಬರಿಗೂ ಟಿಕೆಟ್ ಕೊಡ್ದಿರಾ ಇವತ್ತು ಬೆಂಗಳೂರಿಂದ ಗೌತಮನನ್ನು ಕರ್ಕೊಂಡ್ಬಂದು ಇಲ್ಲಿ ಚುನಾವಣೆಗೆ ನಿಲ್ಸಿದ್ದಾರೆ. ನಿಮ್ಮನೆ ಮಗ ಅವ್ರನ್ನ 26ನೇ ತಾರೀಕು ನಡೆಯುವಂತ ಚುನಾವಣೆಯಲ್ಲಿ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ಸ್ಬೇಕು. ಈ ಸ್ಥಳೀಯವಾಗಿರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿಯಲ್ಲಿ ಮನೆ ಒಂದು ಮೂರು ಬಾಗ್ಲಾಗಿದೆ, ಮನೆ ಒಂದು ಮೂರು ಬಾಗ್ಲಾಗಿದೆ. ಅದಕ್ಕೋಸ್ಕರ ಇವತ್ತೇನಾದ್ರು ಕೋಲಾರ ಡೆವಲಪ್ಮೆಂಟ್ ಮಾಡೋದಕ್ಕೋಸ್ಕರ ಹಣಕಾಸು ಬಿಡುಗಡೆ ಮಾಡಿದೆ ಅಂದ್ರೆ ಎತ್ತಿನಹೊಳೆ ಪ್ರಾಜೆಕ್ಟ್ ತಂದಿರ್ತಕ್ಕಂಥದ್ದು ಸದಾನಂದ ಗೌಡರು, ಯಡಿಯೂರಪ್ಪನವರು.
ಗಾಡಿ ಮುಂದೆ ಹೋಗ್ರಿ, ಗಾಡಿ ಮುಂದೆ ಹೋಗ್ರಿ, ಟೈಮ್ ಆಗೋಯ್ತು, ಟೈಮ್ ಆಗೋಯ್ತು.
ಕೆಸಿ ವ್ಯಾಲಿ ಪ್ರಾಜೆಕ್ಟ್ ತಂದಿರ್ತಕ್ಕಂಥದ್ದು ಸದಾನಂದ ಗೌಡರು. ಇವತ್ತು ಯರಗೋಳ್ ಡ್ಯಾಮ್ಗೆ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು, ಯಡಿಯೂರಪ್ಪನವರು. ಅದಕ್ಕೋಸ್ಕರ ನೀವೆಲ್ಲ ಕಷ್ಟಪಟ್ಟು ಹಗಲಿರುಳು ಕೆಲಸ ಮಾಡಿ ನಮ್ಮೆಲ್ಲರ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು, ನಮ್ಮ ಅಭ್ಯರ್ಥಿ ನರೇಂದ್ರ ಮೋದಿ, ನಮ್ಮ ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆ, ಆ ರೈತ ಮಹಿಳೆಗೆ ಗುರುತಿಗೆ ಓಟ್ ಹಾಕೋದ್ರ ಮುಖಾಂತರ ಲೋಕಸಭಾ ಚುನಾವಣೆಯಲ್ಲಿ ಅವ್ರನ್ನ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ಸ್ಕೊಡ್ಬೇಕಂತ ಹೇಳಿ ಮನವಿ ಮಾಡ್ಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ನರೇಂದ್ರ ಮೋದಿಜಿಯವರು ದೇಶದ ಕಟ್ಟ ಕಡೆಯ ವ್ಯಕ್ತಿಯ ಕಲ್ಯಾಣಕ್ಕೋಸ್ಕರ ನೂರಾರು ಯೋಜನೆಗಳನ್ನ ಕೊಟ್ಟಿದ್ದಾರೆ. ಅದರ ಫಲಾನುಭವಿಗಳು ನಾವಾಗಿ ಹೊರಹೊಮ್ಮಿದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕದಲ್ಲಿ